ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. 13ನೇ ದಿನದ ಪ್ರವಚನವನ್ನು ಪ್ರಾರಂಭ ಮಾಡೋಣ. ಶ್ರೀರಾಮ್ ಸಮರ್ಥ. ನಾಮ ಹಾಗೂ ಸತ್ಕರ್ಮ. ನಾಮವು ಸತ್ಕರ್ಮದ ತಳಹದಿಯಾಗಿರುತ್ತದೆ. ಅದೇ ರೀತಿ ಕಳಸವೂ ಆಗಿರುತ್ತದೆ. ಭಗವಂತನ ಸ್ಮರಣೆಯಲ್ಲಿ ಮಾಡಿದ ಕರ್ಮವೇ ಸತ್ಕರ್ಮವೆನ್ನಿಸಿಕೊಳ್ಳುತ್ತದೆ. ಭಗವಂತನ ವಿಸ್ಮರಣೆಯಲ್ಲಿ ಮಾಡಿದ ಕರ್ಮವು ಸತ್ಕರ್ಮ ಎನ್ನಿಸಿಕೊಳ್ಳುವುದಿಲ್ಲ. ಒಬ್ಬನು ಬಾಯಿಂದ ಕೇವಲ ರಾಮರಾಮ ಅನ್ನುತ್ತಾನೆ, ಆದರೆ ಅವನ ಮನಸ್ಸಿನಲ್ಲಿ ಭಗವಂತನ ಸ್ಮರಣೆ ಇರುವುದಿಲ್ಲ. ಅಂದ ಮೇಲೆ ಅವನ ರಾಮರಾಮ ಅನ್ನುವ ಕ್ರಿಯೆಯು ಸತ್ಕರ್ಮವೆನ್ನಿಸಿಕೊಳ್ಳುವುದೇ? ನಿಶ್ಚಿತವಾಗಿಯೂ ಅನ್ನಿಸಿಕೊಳ್ಳುವುದು. ನಾಮವು ಸ್ವತಃ ಸಿದ್ಧ ಇರುವುದರಿಂದ ಅದನ್ನು ತಿಳಿದೋ ತಿಳಿಯದೆಯೋ ತೆಗೆದುಕೊಳ್ಳುವುದರಿಂದ ಅದು ಸತ್ಕರ್ಮವೇ ಅನ್ನಿಸಿಕೊಳ್ಳುತ್ತದೆ. ಏಕೆಂದರೆ ಎಲ್ಲಿ ನಾಮವೋ ಅಲ್ಲಿ ನಾನು ಪುರುಷೋತ್ತಮನು ಇರುತ್ತೇನೆ ಎಂದು ಭಗವಂತನೇ ಹೇಳಿರುತ್ತಾನೆ. ಆದ್ದರಿಂದ ನಾಮದ ಉಚ್ಚಾರ ಹಾಗೂ ಭಗವಂತನ ಇವೆರಡೂ ಬೇರೆ ಇರಲು ಶಕ್ಯವೇ ಇಲ್ಲ. ಬಾಯಿಂದ ನಾಮೋಚ್ಚಾರ ಮಾಡುವವನ ಲಕ್ಷ್ಯವು ಭಗವಂತನ ಕಡೆಗೆ ಇರಲಿ ಅಥವಾ ಇಲ್ಲದೇ ಇರಲಿ, ಅದು ಮಾತ್ರ ಸತ್ಕರ್ಮವೇ ಅನ್ನಿಸಿಕೊಳ್ಳುತ್ತದೆ. ಇನ್ನುಳಿದ ಕರ್ಮ ಹಾಗೂ ನಾಮ ತೆಗೆದುಕೊಳ್ಳುವ ಕರ್ಮಗಳಲ್ಲಿ ಇರುವ ದೊಡ್ಡ ವ್ಯತ್ಯಾಸವೆಂದರೆ ಉಳಿದ ಕರ್ಮಗಳಿಗೆ ಪೂರ್ಣತ್ವ ಅಥವಾ ಸತ್ಯತ್ವವು ನಾಮೋಚ್ಚಾರದಿಂದಲೇ ಬರುತ್ತದೆ. ಆದರೆ ನಾಮ ಹಾಗೂ ಅಪೂರ್ಣತೆ ಇವೆರಡೂ ಒತ್ತಟ್ಟಿಗೆ ಇರಲು ಶಕ್ಯವೇ ಇಲ್ಲ. ಆದ್ದರಿಂದ ನಾಮವನ್ನು ಭಗವಂತನ ಸ್ಮರಣಪೂರ್ವಕ ತೆಗೆದುಕೊಳ್ಳುವರೋ ಅಥವಾ ಇಲ್ಲವೋ ಎಂಬ ಪ್ರಶ್ನೆಯೇ ಉದ್ಭವವಾಗುವುದಿಲ್ಲ. ಇಷ್ಟೇ ಅಲ್ಲದೆ ನಾಮವು ಬಾಯಲ್ಲಿ ಬಂದಿತೆಂದರೆ ಸತ್ಕರ್ಮಗಳು ತಾವಾಗಿಯೇ ಆಗತೊಡಗುತ್ತವೆ. ಮಗುವಿನ ಜನ್ಮವಾಯಿತೆಂದರೆ ಮಗುವಿನ ತಾಯಿಗೆ ಹಾಲು ಬರುವುದು, ಮಗುವನ್ನು ಪ್ರೇಮ ಮಾಡುವುದು ಮುಂತಾದವುಗಳನ್ನು ಕಲಿಸಬೇಕಾಗಿ ಬರುವುದಿಲ್ಲ. ಅದೇ ರೀತಿ ನಾಮ ತೆಗೆದುಕೊಳ್ಳತೊಡಗಿದೊಡನೆ ಸತ್ಕರ್ಮಗಳು ತಾವಾಗಿಯೇ ಆಗತೊಡಗುತ್ತವೆ. ಇಷ್ಟೇ ಅಲ್ಲದೆ ಆ ತಾಯಿಗೆ ನೀನು ಮಗುವನ್ನು ಹತ್ತಿರ ಇಟ್ಟುಕೋ, ಆದರೆ ಅದನ್ನು ಪ್ರೇಮ ಮಾಡಬೇಡ ಎಂದರೆ ಅದು ಅವಳಿಗೆ ಹೇಗೆ ಶಕ್ಯವಿಲ್ಲವೋ ಅದೇ ರೀತಿ ನಾಮ ತೆಗೆದುಕೊಳ್ಳುವವರಿಗೆ ಸತ್ಕರ್ಮಗಳನ್ನು ಮಾಡಬೇಡಿರಿ ಎಂದರೆ ಅದು ಅವರಿಗೆ ಶಕ್ಯವಾಗುವುದಿಲ್ಲ. ಬಾಯಲ್ಲಿ ನಾಮ ಬರುವುದೆಂದರೆ ಹಿಂದೆ ಮಾಡಿದ ಸತ್ಕರ್ಮಗಳ ಫಲವೇ ಪ್ರಾಪ್ತವಾಯಿತೆಂದು ತಿಳಿಯಬೇಕು.
ಪರಮಾತ್ಮನು ನಮಗೆ ಹೇಳಿರುವುದೇನೆಂದರೆ, ನೀನು ನನ್ನವನಾಗಬಯಸುವೆಯಾ? ಹಾಗಾದರೆ ಪ್ರಪಂಚವನ್ನು ಅತ್ಯಂತ ದಕ್ಷತೆಯಿಂದ ಮಾಡು. ಪ್ರಯತ್ನಕ್ಕೆ ಎಂದೂ ಹಿಂದೆ ಮುಂದೆ ನೋಡಬೇಡ. ಆದರೆ ಫಲವನ್ನು ನಾನು ಕೊಡುತ್ತೇನೆ ಎಂಬುದನ್ನು ತಿಳಿದುಕೊಂಡು ವ್ಯವಹರಿಸು. ಯಾವುದೇ ಪರಿಸ್ಥಿತಿಯಲ್ಲಿ ಸಮಾಧಾನ ಭಂಗವಾಗದಿರಬೇಕು ಹಾಗೂ ನಾನು ಹೇಳುವ ಔಷಧ ತೆಗೆದುಕೊಳ್ಳಬೇಕು. ಅದು ನಿನ್ನನ್ನು ಸರ್ವರೋಗಗಳಿಂದ ಮುಕ್ತ ಮಾಡುತ್ತವೆ. ಆ ಔಷಧವೆಂದರೆ ಅದೇ ನನ್ನ ನಾಮ. ನೀವು ನಿಜವಾಗಿಯೂ ಆ ನಾಮದ ಅಭ್ಯಾಸ ಮಾಡಿರಿ. ನಿಮಗೆಲ್ಲರಿಗೂ ಆ ನಾಮದ ಹೊರತಾಗಿ ಬದುಕುವುದೆಂದರೆ ನಿಜವಾದ ಜೀವನವಲ್ಲವೆಂದು ಅನಿಸಬೇಕು. ನಾಮದ ಹೊರತಾಗಿ ಬದುಕಲೇಬಾರದು ಎಂದು ನನಗೆ ಮನಃಪೂರ್ವಕ ಅನಿಸುತ್ತದೆ. ನಾಮದ ಮೇಲಿನ ನಿಷ್ಠೆಯು ಹೇಗೆ ಕಾರ್ಯ ಮಾಡುತ್ತದೆ ಎಂಬುದು ನಿಷ್ಠೆಯಿಂದ ನಾಮ ತೆಗೆದುಕೊಳ್ಳುವವರಿಗೆ ಮಾತ್ರ ತಿಳಿಯುತ್ತದೆ. ನಾಮದ ಪ್ರೇಮವು ಯಾರಿಗೆ ಹತ್ತುತ್ತದೆಯೋ ಅವರ ಹಿಂದೆ ಭಗವಂತನು ನಿಂತಿರುವನೆಂದು ಸತ್ಯ ಸತ್ಯ ತ್ರಿವಾರ ಸತ್ಯವೆಂದು ಹೇಳುವೆ. ಆದ್ದರಿಂದ ಅತ್ಯಂತ ಅಭಿರುಚಿಯಿಂದ ಹಾಗೂ ಪ್ರೇಮದಿಂದ ನಾಮ ತೆಗೆದುಕೊಳ್ಳಿರಿ. ಒಮ್ಮೆಯಾದರೂ ಅತ್ಯಂತ ಕಳಕಳಿಯಿಂದ ಅವನನ್ನು ರಾಮ ಎಂದು ಕರೆದರೆ ಅವನಿಗೆ ಓಡಿಬಂದು ನಿಮ್ಮನ್ನು ಭೇಟಿಯಾಗಲೇಬೇಕೆಂದು ಅನ್ನಿಸಬೇಕು. ಸತ್ಕರ್ಮದ ಕೊನೆಯು ಭಗವಂತನ ಪ್ರೇಮ ನಿರ್ಮಾಣ ಮಾಡುವುದರಲ್ಲಿಯೇ ಆಗಬೇಕು. ಶ್ರೀರಾಮ್ ಸಮರ್ಥ.